ಧೋ ಎಂದು ಸುರಿಯುವ ಮಳೆ, ಜೋರಾಗಿ ಬೀಸುವ ಗಾಳಿಗೆ ಮರದ ಕೊಂಬೆಗಳು ತುಂಡಾಗಿ ಬೀಳುವಂತೆ ಅಲ್ಲಾಡ್ತಿದ್ವು. ನಾಯಿ ತನ್ನ ಮರಿಗಳನ್ನು ಹೊರಗಡೆ ಕರೆದುಕೊಂಡು ಹೋಗಿತ್ತು. ಅದೇ ಸಮಯಕ್ಕೆ ಮಳೆ ಬಂದ ಕಾರಣ ರಸ್ತೆಯ ನಡುವಿನಲ್ಲಿ ಸಿಕ್ಕಾಕ್ಕೊಳ್ತು. ಎತ್ತ ಹೋಗಬೇಕು ಎಂದು ದಿಕ್ಕು ತೋಚದಾಯಿತು. ಮರಿಗಳಿಗೆ ಥಂಡಿ ಹೆಚ್ಚಾಗತೊಡಗಿ ನಾಯಿಯ ಮಡಿಲಿನೊಳಗೆ ಬಂದು ಸೇರಿಕೊಂಡವು. ಕುಯ್ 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 ಎಂದು ಕೂಗುತ್ತಾ ನಡುಗುತ್ತಿದ್ವು. ನಾಯಿಗೂ ಚಳಿ ಏರ್ತು. ಆದರೆ ಮರಿಗಳ ರಕ್ಷಣೆ ಮಾಡುವುದು ಅದರ ಹೊಣೆಯಾಗಿತ್ತು. ನಿಧಾನಕ್ಕೆ ಓಡುತ್ತಾ ಯಾವುದಾದ್ರೂ ಮನೆ ಸಿಗಬಹುದೇ ನೋಡ್ತು. ಎಲ್ಲರೂ ತಮ್ಮ ತಮ್ಮ ಮನೆಯ ಗೇಟು ಮುಚ್ಚಿದ್ರು. ಒಬ್ಬ ನಾಯಿ ಬಂದದ್ದು ನೋಡಿ ಹಚ್ ಹಚ್ ಎಂದು ಓಡಿಸ್ದ. ಕಾರೊಂದು ರಸ್ತೆಯಲ್ಲಿನ ಗುಂಡಿಯಿಂದ ಚಟಾರನೆ ನೀರು ಹಾರಿಸಿ ಹೋಯಿತು. ನಾಯಿ ಹಾಗೂ ಮರಿಗಳು ಮತ್ತಷ್ಟು ನೀರಿನಿಂದ ನೆನೆದು ಒದ್ದೆಯಾದವು. ಆದರೆ ಓಡುವುದು ನಿಲ್ಲಿಸಲಿಲ್ಲ. ಬಸ್ಸು ತಂಗುದಾಣ ಸಿಗ್ತದೆಯೇ ಎಂದು ನೋಡಿತು. ಅದೇ ಸಮಯಕ್ಕೆ ಆದಿತ್ಯ ಪುಟ್ಟ ಮತ್ತು ಅವನ ತಾಯಿ ರೀನಾಳ ಜೊತೆಗೆ ದ್ವಿಚಕ್ರ ವಾಹನದಲ್ಲಿ ಹೋಗುತ್ತಿದ್ದರು. ಅವನಿಗೆ ನಾಯಿಯನ್ನು ನೋಡಿದ ತಕ್ಷಣ ಮರುಕ ಹುಟ್ಟಿತು. ಅಮ್ಮ ಅಮ್ಮ, ಅಲ್ಲಿ ನೋಡು, ನಾಯಿ ಮರಿಗಳು ಎಷ್ಟು ಮುದ್ದಾಗಿವೆ, ಜೊತೆಗೆ ತಾಯಿ ಬೇರೆ ಇದೆ ಎಂದನು. ಆಗ ರೀನಾ, ಹೌದಲ್ವೇ, ಯಾವುದೋ ಕಾಟು ನಾಯಿ ಅಲ್ಲ, ಬೀದಿ ನಾಯಿಯೂ ಅಲ್ಲ, ಯಾರದ್ದೋ ಮನೆಯಿಂದ ತಪ್ಪಿಸ್ಕೊಂಡು ಬಂದಿರಬಹುದು ಅಥವಾ ದಾರಿ ತಪ್ಪಿ ಬಂದಿರಬಹುದು ಎಂದು ಯೋಚಿಸಿದಳು. ಕೂಡಲೇ ಆದಿತ್ಯ ಪುಟ್ಟ, ಅಮ್ಮ ಅಮ್ಮ, ಗಾಡಿ ನಿಲ್ಲಿಸು, ಆ ನಾಯಿ ಮರಿಗಳನ್ನು ಮನೆಗೆ ಕರ್ಕೊಂಡು ಹೋಗೋಣ ಎಂದನು. ಆಗ ತಾಯಿ ರೀನಾ, ಬೇಡ ಮಗು, ನಾಯಿ ಮರಿಗಳನ್ನು ಮನೆಗೆ ತಂದರೆ ನಿನ್ನ ತಂದೆ ಬೈತಾರೆ ಎಂದಳು. ಹಾಗಾದರೆ ಏನು ಮಾಡೋದು? ಪಾಪ ನೋಡಲ್ಲೇ ಎಷ್ಟು ಒದ್ದೆಯಾಗಿವೆ, ಗಡಗಡ ನಡುಗ್ತಿವೆ, ಎಲ್ಲಿಯಾದರೂ ಜ್ವರ ಬಂದರೆ ಏನು ಮಾಡೋದು, ಬಸ್ ನಡೀಲಿ ಸಿಲುಕಿದ್ರೆ ಎಂದು ಭಯಗೊಂಡು ಜೊತೆಗೆ ಅಳಲು ಶುರು ಮಾಡ್ದ.
ಇದನ್ನು ಗಮನಿಸಿದ ರೀನಾ, ಸ್ವಲ್ಪ ಇರು ಪುಟ್ಟ, ಗಾಬರಿ ಪಡಬೇಡ, ಏನಾದರೂ ಮಾಡೋಣ. ನಮ್ಮ ಡಿಕ್ಕಿಯಲ್ಲಿ ಇರುವ ಕೊಡೆ ತಂದುಕೊಡು, ಅದನ್ನು ಬಿಡಿಸಿ ಈ ನಾಯಿಗೆ ಕೊಡೆ ಹಿಡಿದು ಮಳೆ ನಿಲ್ಲುವ ತನಕ ಇಲ್ಲೇ ಇರೋಣ ಎಂದರು. ಆದಿತ್ಯನಿಗೆ ಎಲ್ಲಿಲ್ಲದ ಖುಷಿ ಆಯಿತು. ನಾಯಿ ಹಾಗೂ ನಾಯಿ ಮರಿಗಳ ರಕ್ಷಿಸಿದ ಖುಷಿ. ಒಡನೆಯೇ ಅತಿ ದೊಡ್ಡದಾದ ಕೊಡೆಯನ್ನು ಬಿಡಿಸಿ ಅವುಗಳನ್ನು ಅದರ ಅಡಿಯಲ್ಲಿ ತಂದು ನಿಲ್ಲಿಸಿದನು. ಭಯ ಪಡಬೇಡ, ನಾನು ನಿನಗೆ ಏನೂ ಮಾಡುವುದಿಲ್ಲ ಎಂದು ಧೈರ್ಯದ ಮಾತನಾಡಿದನು. ತಾಯಿ ತನ್ನ ಮರಿಗಳ ಜೊತೆ ಬಂದು ನಿಂತಿತು. ರೀನಾಗೆ ಕರೆ ಬಂದಿತು. ಎಲ್ಲಿದ್ದೀರಿ? ಜೋರಾಗಿ ಮಳೆ ಸುರಿತಿದೆ, ಬೇಗ ಮನೆಗೆ ಬನ್ನಿ ಎಂದು ಕೇಳಿಸಿಕೊಂಡ ರೀನಾ ಮಗನ ಕರೆದು, ಬಾರೋ ಪುಟ್ಟ, ನಿನ್ನ ತಂದೆ ಕರೆ ಬಂದಿತು, ಮನೆಗೆ ಹೋಗೋಣ ಎಂದಳು. ಆದಿತ್ಯನಿಗೆ ನಾಯಿ ಮರಿಗಳನ್ನು ಬಿಟ್ಟು ಮನೆಗೆ ಹಿಂದಿರುಗಲು ಮನಸ್ಸೇ ಆಗಲಿಲ್ಲ. ನಾನು ಇಲ್ಲೇ ಇರುವೆ ಎಂದು ಹಠ ಮಾಡ್ದ. ಆದರೆ ಮಳೆಯಲ್ಲಿ ನೆನೆದ್ರೆ ನಿನಗೆ ಜ್ವರ ಬರ್ತದೆ, ಮನೆಗೆ ಹೋಗೋಣ ಎಂದು ಗಾಡಿಯಲ್ಲಿ ಕೂರಿಸಿಕೊಂಡು ಹೊರಟರು. ಮಳೆಗೆ ಕೊಡೆಯನ್ನಿಟ್ಟು ತನ್ನ ಹಾಗೂ ತನ್ನ ಮರಿಗಳ ರಕ್ಷಣೆ ಮಾಡಿದ ಆದಿತ್ಯನನ್ನು ನಾಯಿ ನೋಡುತ್ತಲೇ ನಿಂತಿತ್ತು. ಆದಿತ್ಯ ಪುಟ್ಟ ಟಾಟಾ ಮಾಡುತ್ತಾ ಹೊರಟ. ಅವನ ಕಣ್ಣಲ್ಲಿ ಏನೋ ಬೇಸರದ ಛಾಯೆ ಮೂಡ್ತು. ಛೇ, ಹೇಗೆ ಈ ಮಳೆಯಲ್ಲಿ ಬಿಟ್ಟು ಹೋಗುವುದು ಎಂಬ ಬೇಸರ. ನಾಯಿ ಕಣ್ಗಳಲ್ಲೇ ಧನ್ಯವಾದಗಳನ್ನು ತಿಳಿಸ್ತು. ತನ್ನ ಮರಿಗಳ ಜೊತೆ ಇದ್ದು ಮಳೆ ನಿಂತ ಮೇಲೆ ಮನೆ ದಾರಿ ಹಿಡಿಯಿತು.